ಪ್ರಿಯ ವೀಕ್ಷಕರೇ ಪ್ರಿಯ ವೀಕ್ಷಕರೇ ಲೈಫ್ ಎಕ್ಸಲೆನ್ಸ್ ಫೌಂಡೇಶನ್ನ ಯೂಟ್ಯೂಬ್ ಕನ್ನಡ ಚಾನೆಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರಾಮುಖ್ಯವಾಗಿ ನಾವು ಹಿಂದಿನ ವಿಡಿಯೋದಲ್ಲಿ ಆತ್ಮ ಒಂದು ಆತ್ಮದ ಗುಣಗಳು, ಆತ್ಮದ ಒಂದು ಲಕ್ಷಣಗಳು ಯಾವ ರೀತಿ ಇರ್ತದೆ ಅಂತ ಹೇಳುವುದನ್ನು ಯಾವ ರೀತಿ ತಿಳ್ಕೊಳ್ಬಹುದು ಅಂತ ಹೇಳುವ ಒಂದು ವಿಚಾರವನ್ನು ನಾವು ವಿಮರ್ಶೆ ಮಾಡಿದ್ದೇವೆ. ಹಾಗೆ ಇದರ ಮುಂದುವರಿದ ಭಾಗವಾಗಿ ಇವತ್ತಿನ ವಿಡಿಯೋದಲ್ಲಿ ಈ ಆತ್ಮದ ಗುಣಗಳು ಹೇಗೆ ನಿರ್ಧರಿತವಾಗ್ತದೆ, ಹೇಗೆ ನೀವು ನಿರ್ಧಾರ ಮಾಡಿಕೊಳ್ಳಬಹುದು ಅಂತ ಹೇಳುವಂತ ವಿಚಾರದ ಬಗ್ಗೆ ಇವತ್ತು ವಿವರವಾಗಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ಲಿಕ್ಕಿದ್ದೇನೆ. ಆದ ಕಾರಣ ದಯವಿಟ್ಟು ತಾವು ವಿಡಿಯೋವನ್ನು ಕಲಿಯ ಕಲಿಯುವ ಆಸಕ್ತರು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬಂಧ ಮಿತ್ರರ ಜೊತೆ ಶೇರ್ ಮಾಡಿಕೊಳ್ಳಿ ಹಾಗೂ ನಮ್ಮನ್ನು ಪ್ರೋತ್ಸಾಹಿಸಿ. ಇವಾಗ ಬೇರೆ ಬೇರೆ ವಿಚಾರಗಳನ್ನು ನಾನು ಈ ಮೂಲಕ ನಿಮಗೆ ಆ ತಿಳಿಸುವನಿದ್ದೇನೆ. ಹಾಗಾಗಿ ಈ ವಿಡಿಯೋ ಬಹಳ ಡಿಟೇಲ್ ಆಗಿ ತುಂಬಾ ಸೀರೀಸ್ ಅಂದ್ರೆ ಆ ಇದರಲ್ಲಿ ತುಂಬಾ ವಿಚಾರಗಳಿರುವ ಕಾರಣ ಒಂದೇ ವಿಡಿಯೋದಲ್ಲಿ ಇದನ್ನು ಮುಗಿಸ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಹಾಗಾಗಿ ಬೇರೆ ಬೇರೆ ವಿಡಿಯೋಗಳನ್ನು ಮಾಡಬೇಕಾಗುತ್ತೆ. ಸೊ ಮುಖ್ಯವಾಗಿ ನಾವು ಆತ್ಮಕಾರಕ ಗ್ರಹಗಳು ಅಂದ್ರೆ ಬೇರೆ ಬೇರೆ ಗ್ರಹಗಳು ನಮ್ಮ ಆತ್ಮಕಾರಕ ಗ್ರಹಗಳಾದಾಗ ಏನೆಲ್ಲ ವಿಷಯಗಳನ್ನು ತಿಳಿದುಕೊಳ್ಬಹುದು ಅಂತ ಹೇಳುವುದರ ಬಗ್ಗೆ ಇವತ್ತು ನೋಡೋಣ. ನೋಡಿ, ಹಿಂದಿನ ವಿಡಿಯೋದಲ್ಲಿ ನಾನು ಆತ್ಮಕಾರಕ ಗ್ರಹವನ್ನು ಕಂಡು ಹುಡುಕುವ ವಿಧಾನವನ್ನು ನಾನು ತಿಳಿಸಿಕೊಟ್ಟಿದ್ದೇನೆ. ಆತ್ಮಕಾರಕ ಗ್ರಹ ಅಂತ ಹೇಳಿದ್ರೆ ನಿಮ್ಮ ಜಾತಕದಲ್ಲಿ ಅತ್ಯಂತ ಹೆಚ್ಚಿನ ಡಿಗ್ರಿಯಲ್ಲಿ ಇರುವಂತಹ ಗ್ರಹ ಅದು ಆತ್ಮಕಾರಕ ಗ್ರಹ. ಹಾಗೂ ಯಾವ ರಾಶಿಯಲ್ಲಿ ಇರ್ತದೆ ಅದು ನಿಮ್ಮ ಆತ್ಮಕಾರಕ ರಾಶಿಯಾಗಿರ್ತದೆ. ಈ ಪ್ರತಿಯೊಂದು ರಾಶಿಗೂ, ಪ್ರತಿಯೊಂದು ನಕ್ಷತ್ರಕ್ಕೂ, ಪ್ರತಿಯೊಂದು ಡಿಗ್ರಿಗೂ ಬಹಳ ವಿಶೇಷವಾದಂತಹ ಗುಣಲಕ್ಷಣಗಳಿರ್ತವೆ. ಅದು ಹೇಗೆ ಅಂತ ಹೇಳುವುದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ನಾನು ನಿಮಗೆ ವಿವರವಾಗಿ ಅಂದ್ರೆ ಭಾಗ ಒಂದರಲ್ಲಿ ಬಹಳ ವಿವರವಾಗಿ ತಿಳಿಸಿದ್ದೇನೆ. ಇವತ್ತು ನಾವು ಈ ಆತ್ಮಕಾರಕ ಗ್ರಹಗಳು ಯಾವುದು, ಈ ಆತ್ಮಕಾರಕ ಗ್ರಹಗಳಿಗಿರುವಂತಹ ಪ್ರಾಪಂಚಿಕ ಆಸೆಗಳು ಯಾವುದು, ಈ ಆತ್ಮಕಾರಕ ಗ್ರಹ ಏನು ಆಧ್ಯಾತ್ಮಿಕ ಪಾಠವನ್ನು ಕಲಿಸ್ತದೆ ಅಂತ ಹೇಳುವುದನ್ನು ನಾವು ಇಲ್ಲಿ ಬಹಳ ಪ್ರಾಮುಖ್ಯವಾಗಿ ತಿಳಿದುಕೊಂಡಾಗ, ಈ ಗ್ರಹಗಳು ಒಂದೊಂದು ನಕ್ಷತ್ರದಲ್ಲಿದ್ದಾಗ ಅದು ಯಾವ ರೀತಿಯಾಗಿ ನಮ್ಮ ಒಂದು ಆತ್ಮದ ಗುಣವನ್ನು ಸೂಚಿಸ್ತದೆ ಅಥವಾ ಆತ್ಮದ ದಿಕ್ಕನ್ನು ಸೂಚಿಸ್ತದೆ ಅಥವಾ ಆತ್ಮ ಏನನ್ನು ಸಾಧಿಸಲಿಕ್ಕೆ ಬಂದಿರ್ತದೆ ಅಂತ ಹೇಳೋದು ಇಲ್ಲಿ ನಮಗೆ ನಿರ್ಧರಿತವಾಗುತ್ತೆ. ನೋಡಿ, ಮುಖ್ಯವಾಗಿ ಸೂರ್ಯಗ್ರಹ, ಈ ಸೂರ್ಯಗ್ರಹಕ್ಕಿರುವಂತಹ ಒಂದು ಆಂಬಿಷನ್ ಅಥವಾ ಪ್ರಾಪಂಚಿಕ ಆಸೆಗಳು ಏನು ಅಂತ ಹೇಳಿದ್ರೆ ಯಶಸ್ಸನ್ನು ಪಡೆಯುವಂಥದ್ದು, ಖ್ಯಾತಿಯನ್ನು ಪಡೆಯುವಂಥದ್ದು ಹಾಗೂ ಅಧಿಕಾರವನ್ನು ಪಡೆಯುವಂಥದ್ದು. ಇದಕ್ಕಿರುವಂತಹ ಒಂದು ಆ ಏನು ಆಧ್ಯಾತ್ಮಿಕ ಪಾಠ ಏನು ಕಲಿಯುವಂಥದ್ದು ಅಂತ ಹೇಳಿದ್ರೆ ಅಹಂಕಾರವನ್ನು ಬಿಡುವಂಥದ್ದು, ನಮ್ರತೆಯನ್ನು ಕಲಿಯುವಂಥದ್ದು. ನೀವು ನೋಡಿರ್ಬೋದು, ನೋಡಿ, ಕೆಲವು ಜನ ಎಷ್ಟು ಸಾರಿ ಅಧಿಕಾರಕ್ಕೆ ಬಂದರೂ ಅವರು ಅಧಿಕಾರವನ್ನು ತ್ಯಜಿಸಲಿಕ್ಕೆ ಇಷ್ಟಪಡುವುದಿಲ್ಲ. ಎಷ್ಟೇ ವಯಸ್ಸಾದ್ರೂ, ಎಷ್ಟು ಅನಾರೋ ಅನಾರೋಗ್ಯ ಇದ್ರು ಅವರಿಗೆ ಅಧಿಕಾರದಲ್ಲಿ ಬಹಳ ಆಸೆ ಇರುತ್ತೆ. ನೀವು ಕೆಲವು ರಾಜಕಾರಣಿಗಳನ್ನು ನೋಡ್ಬೋದು ಅಥವಾ ಕೆಲವು ಮನೆ ಹಿರಿಯರನ್ನು ನೋಡ್ಬೋದು. ಅವರಿಗೆ ಅಧಿಕಾರ ಅಂತ ಹೇಳಿದ್ರೆ ತುಂಬಾ ಇಷ್ಟ ಆಗಿರ್ತದೆ. ಅದು ಅವರ ಅಧಿಕಾರವನ್ನು ಅವರು ಬಿಟ್ಟು ಕೊಡ್ಲಿಕ್ಕೆ ಇಷ್ಟಪಡುವುದಿಲ್ಲ. ಅಂತವರು ಏನಾಗ್ತದೆ ಅಂತ ಹೇಳಿದ್ರೆ ಅಂತವರಿಗೆ ಬಹಳ ಒಂದು ರೀತಿಯ ಅಹಂಕಾರ ಇರ್ತದೆ ಹಾಗೂ ಅವರು ಪಾಠವನ್ನು ಕಲಿಯುವಲ್ಲಿ ತುಂಬಾ ವಿಳಂಬ ಮಾಡ್ತಾರೆ ಹಾಗೂ ಅವರ ಜೀವನ ಬಹಳ ಕಷ್ಟಕರವಾಗಿರ್ತದೆ ಮುಂದಕ್ಕೆ. ಅದೇ ರೀತಿ ಚಂದ್ರ, ಚಂದ್ರನಿಂದ ಬರುವಂತಹ ಪ್ರಾಪಂಚಿಕ ಆಸೆಗಳು ಏನು ಅಂತ ಹೇಳಿದ್ರೆ ಸಂತೋಷವನ್ನು ಪಡೆಯುವಂಥದ್ದು, ಪ್ರೀತಿ ಇರುವಂಥದ್ದು, ತೃಪ್ತಿ ಇರುವಂಥದ್ದು, ಜೀವನದಲ್ಲಿ ತೃಪ್ತಿಯನ್ನು ಪಡೆಯುವಂಥದ್ದು. ಆಧ್ಯಾತ್ಮಿಕ ಪಾಠ ಅಂತ ಹೇಳಿದ್ರೆ ನಮಗಿರುವಂತಹ ಅತೃಪ್ತಿಗಳೇನು ಅಂತ ಹೇಳೋದನ್ನು ಅರ್ಥ ಮಾಡಿಕೊಳ್ಳುವಂಥದ್ದು, ನಿಜ ಮತ್ತೆ ಸುಳ್ಳು ಪ್ರೀತಿಯ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಳ್ಳುವಂಥದ್ದು ಇದು ಆಧ್ಯಾತ್ಮಿಕ ಪಾಠ ಆಗಿದೆ. ಮಂಗಳ ಗ್ರಹದ ಒಂದು ಪ್ರಾಪಂಚಿಕ ಆಸೆ ಏನು ಅಂತ ಹೇಳಿದ್ರೆ ಉತ್ಸಾಹ, ಅತ್ಯಂತ ಉತ್ಸಾಹದಲ್ಲಿ ಗೆಲುವನ್ನು ಸಾಧಿಸುವಂಥದ್ದು, ಸಾಹಸವನ್ನು ಮಾಡಿ ತೋರಿಸುವಂಥದ್ದು, ಇಂಥದ್ದೆಲ್ಲ ಪ್ರಾಪಂಚಿಕ ಆಸೆಗಳಾಗಿರುತ್ತದೆ. ಆಧ್ಯಾತ್ಮಿಕ ಪಾಠ ಇಲ್ಲಿಂದ ಕಲಿಬೇಕಾದ್ದು ಏನು ಅಂತ ಹೇಳಿದ್ರೆ ಸೋಲನ್ನು ಒಪ್ಪಿಕೊಳ್ಳುವಂಥದ್ದು, ತಾಳ್ಮೆ, ಪ್ರತಿಯಾಗಿ ಅವರಿಗೆ ಅವರ ಉತ್ಸಾಹಕ್ಕೆ ಸರಿಯಾಗಿ ಸಿಗದಂತಹ ಒಂದು ರಿವಾರ್ಡ್ಗಳು ಅಥವಾ ಅವರ ಉತ್ಸಾಹಕ್ಕೆ ಸರಿಯಾಗಿ ಸಿಗದಂತಹ ಒಂದು ಲಾಭಗಳು ಇಲ್ಲಿ ಕಲಿಯುವಂತಹ ಪಾಠ. ಅದೇ ರೀತಿ ಬುಧ ಗ್ರಹ ಬೌದ್ಧಿಕ ಶ್ರೇಷ್ಠತೆಯನ್ನು ತೋರಿಸುವಂತಹ ಗ್ರಹ. ಇದು ಇದರ ಒಂದು ಪ್ರಾಪಂಚಿಕ ಆಸೆ ಬೌದ್ಧಿಕ ಶ್ರೇಷ್ಠತೆಯನ್ನು ಅಚೀವ್ ಮಾಡುವಂಥದ್ದು. ಹಾಗೆ ಇಲ್ಲಿಂದ ಕಲಿಯುವಂತಹ ಒಂದು ಪಾಠ ಏನು ಅಂತ ಹೇಳಿದ್ರೆ ಅಡೆತಡೆಗಳನ್ನು ದಾಟು ದಾಟುವಂಥದ್ದು, ದೈವಿಕ ಸಂವಹನ ಅಂದರೆ ದೈವದ ಜೊತೆ ಮಾತಾಡುವಂಥದ್ದು, ದೈವದ ಒಂದು ದೇವರ ಜೊತೆ ಮಾತಾಡುವಂಥದ್ದು, ಸತ್ಯವನ್ನು ಎದುರಿಸುವಂಥದ್ದು, ಇದೆಲ್ಲ ಈ ಬುಧ ಗ್ರಹಕ್ಕೆ ಇರುವಂತಹ ಆಧ್ಯಾತ್ಮಿಕ ಪಾಠಗಳು. ಅದೇ ರೀತಿ ಗುರುಗ್ರಹ ಮುಖ್ಯವಾಗಿ ಮಕ್ಕಳನ್ನು ಪಡೆಯುವಂಥದ್ದು, ಆಧ್ಯಾತ್ಮಿಕತೆಯ ಕಡೆ ಒಲವು ತೋರುವಂಥದ್ದು, ಇಂಥದ್ದು ಮುಖ್ಯವಾಗಿ ಗುರುಗ್ರಹದ ಪ್ರಾಪಂಚಿಕ ಆಸೆಗಳು. ಇತರರ ಆಧ್ಯಾತ್ಮಿಕತೆ, ಬುದ್ಧಿವಂತಿಕೆಯನ್ನು ಸಹಿಸಿಕೊಳ್ಳುವಂಥದ್ದು, ಮಕ್ಕಳನ್ನು ಮುಂದೆ ಇಡುವಂಥದ್ದು, ಆ ಮಹಿಳೆಯರಿಗೆ ಒಂದು ಪರಿಪೂರ್ಣತೆಯನ್ನು ಕೊಡುವಂಥದ್ದು, ಈ ಒಂದು ಪಾಠಗಳು ಗುರುವಿನ ಆಧ್ಯಾತ್ಮಿಕ ಪಾಠಗಳಾಗಿರುತ್ತದೆ. ಶುಕ್ರ ಗ್ರಹದ ಪ್ರಾಪಂಚಿಕ ಆಸೆಗಳೇನು ಅಂತ ಹೇಳಿದ್ರೆ ಲೈಂಗಿಕತೆ, ಸಂಬಂಧಗಳು, ಐಷಾರಾಮಿ ಮತ್ತೆ ಇಂದ್ರಿಯ ಇಂದ್ರಿಯ ಸುಖ, ಇದು ಈ ಶುಕ್ರ ಗ್ರಹಕ್ಕಿರುವಂತಹ ಪ್ರಾಪಂಚಿಕ ಒಂದು ಆಸೆ. ಇದರಿಂದ ಕಲಿಯುವಂತ ಪಾಠಗಳೇನು ಅಂತ ಹೇಳಿದ್ರೆ ಸಂಬಂಧಗಳನ್ನು ಅವು ಹೇಗೆ ಇದೆಯೋ ಹಾಗೆ ಸ್ವೀಕರಿಸುವಂಥದ್ದು, ಅತಿಯಾದ ನಡವಳಿಕೆಯನ್ನು ತಪ್ಪಿಸುವಂಥದ್ದು, ಇಂದ್ರಿಯವನ್ನು ನಿಯಂತ್ರಿಸುವಂಥದ್ದು, ಇದೆಲ್ಲ ಶುಕ್ರ ಗ್ರಹಕ್ಕೆ ಇರುವಂತಹ ಪಾಠಗಳು. ಹಾಗೆಯೇ ಶನಿ ಗ್ರಹಕ್ಕೆ ಇರುವಂತಹ ಪ್ರಾ ಪಾಠಗಳೇನು ಅಂತ ಹೇಳಿದ್ರೆ ಪ್ರಜೆಗಳನ್ನು ಗೌರವಿಸುವಂಥದ್ದು ಅಥವಾ ಯಾವುದೇ ವರ್ಗದವರನ್ನು ಗೌರವಿಸುವಂಥದ್ದು, ಅದನ್ನು ಪ್ರಜಾಪ್ರಭುತ್ವ ಅಂತ ಹೇಳ್ತಾರೆ. ತನ್ನ ಕರ್ತವ್ಯವನ್ನು ಸರಿಯಾಗಿ ಮಾಡುವಂಥದ್ದು, ಇದು ಶನಿ ಗ್ರಹಕ್ಕಿರುವಂತಹ ಪ್ರಾಪಂಚಿಕ ಆಸೆಗಳು.
ಇದರ ಒಂದು ಶನಿಗ್ರಹಕ್ಕೆ ಕಲಿಯುವಂತ ಆಧ್ಯಾತ್ಮಿಕ ಪಾಠಗಳು ಯಾವುದು ಅಂತ ಹೇಳಿದ್ರೆ, ಕಠೋರ ಸತ್ಯಗಳನ್ನು ಎದುರಿಸುವಂಥದ್ದು, ಒಂಟಿತನವನ್ನು ಅನುಭವಿಸುವಂಥದ್ದು, ಕಷ್ಟವನ್ನು ಅನುಭವಿಸುವಂಥದ್ದು. ಅದೇ ರೀತಿ ರಾಹುಗ್ರಹ, ರಾಹುಗ್ರಹಕ್ಕೆ ಇರುವಂತಹ ಒಂದು ಆ ಪ್ರಾಪಂಚಿಕ ಆಸೆಗಳು ಏನು ಅಂತ ಹೇಳಿದ್ರೆ, ರಾಹುಗ್ರಹವು ಒಂದು ಇಲ್ಯೂಷನ್ ಅಂತ ಹೇಳ್ತಾರೆ, ಭ್ರಮೆಯನ್ನು ಸೃಷ್ಟಿ ಮಾಡುವಂಥದ್ದು. ಈ ರಾಹುಗ್ರಹ ಆ ನಿರಾಶೆಯನ್ನು ಉಂಟು ಮಾಡ್ತದೆ. ಆಧ್ಯಾತ್ಮಿಕ ಪಾಠಗಳನ್ನು ಅಂತ ಹೇಳಿದ್ರೆ ನಿರಾಶೆಯನ್ನು ಕಲಿಯುವಂಥದ್ದು, ನಿರಾಶೆಯನ್ನು ಎದುರಿಸಲಿಕ್ಕೆ ಕಲಿಯುವಂಥದ್ದು, ಅವಮಾನಗಳನ್ನು ಸಹಿಸಿಕೊಳ್ಳುವಂಥದ್ದು, ಭಯವನ್ನು ಹುಟ್ಟಿಸುವಂಥದ್ದು, ಇಂತಹ ಆಧ್ಯಾತ್ಮಿಕ ಪಾಠಗಳನ್ನು ರಾಹು ಕಲಿಸ್ತದೆ. ಆದ ಕಾರಣ ಈ ಗ್ರಹಗಳು ನಮ್ಮ ಜೀವನದಲ್ಲಿ ಆತ್ಮಕಾರಕ ಗ್ರಹಗಳಾಗಿ ಬಂದಾಗ ಯಾವ ಒಂದು ಪ್ರಾಪಂಚಿಕ ಆಸೆಗಳಿರ್ತದೆ, ಯಾವ ಒಂದು ಆಂಬಿಷನ್ಸ್ ಇರ್ತದೆ, ಯಾವ ಡೈರೆಕ್ಷನ್ ಅಥವಾ ಯಾವ ದಿಕ್ಕಿನಲ್ಲಿ ಈ ಆತ್ಮ ಸಾಗ್ಲಿಕ್ಕೆ ಪ್ರಯತ್ನ ಪಡ್ತದೆ ಅಂತ ಹೇಳುವುದನ್ನು ತಿಳಿದುಕೊಳ್ಬೇಕು. ಅದೇ ರೀತಿ ಈಗ ಒಂದು ಆತ್ಮ ಜೀವದ ಒಳಗೆ ಬಂದಾಗ ಅದು ಏನ್ ಮಾಡ್ತದೆ, ನಾವು ಸಬ್ ಕಾನ್ಶಿಯಸ್ ಮೈಂಡ್ ಅಂತ ಹೇಳ್ತೀವಿ. ನಮ್ಮ ಮನಸ್ಸು ಇರ್ತದೆ, ಆ ಮನಸ್ಸಿನ ಒಳಗೆ ಒಂದು ಸುಪ್ತ ಪ್ರಜ್ಞೆ ಇರ್ತದೆ. ಆ ಸುಪ್ತ ಪ್ರಜ್ಞೆ ಯಾವುದರಿಂದ ನಿರ್ಧಾರವಾಗುತ್ತದೆ ಅಂತ ಹೇಳುವುದನ್ನು ಇಲ್ಲಿ ತಿಳಿದುಕೊಳ್ಬಹುದು. ನೋಡಿ, ಒಂದು ಜನ್ಮ ನಕ್ಷತ್ರ, ಜನ್ಮ ನಕ್ಷತ್ರ ಅಂತ ಹೇಳುವಂಥದ್ದು ಬಹಳ ಪ್ರಾಮುಖ್ಯ. ಈ ಜನ್ಮ ನಕ್ಷತ್ರ ಆತ್ಮ ಮತ್ತೆ ಆತ್ಮದ ಪ್ರಯಾಣ ಮತ್ತೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಯಾವ ರೀತಿಯ ಸುಪ್ತ ಮನಸ್ಸು ಪರಿವರ್ತನೆ ಆಗ್ತಾ ಹೋಗ್ತದೆ ಅಂತ ಹೇಳುವುದನ್ನು ನಾವು ಇಲ್ಲಿ ತಿಳಿದುಕೊಳ್ಬಹುದು. ನೋಡಿ, ನಕ್ಷತ್ರದಿಂದ ದಶಾ ಅವಧಿಯವರೆಗಿನ ಆತ್ಮದ ಪ್ರಯಾಣವನ್ನು ನಾವು ತಿಳಿದುಕೊಳ್ಬಹುದು. ಈಗ ಒಂದು ಜನ್ಮ ನಕ್ಷತ್ರ, ಯಾವುದೇ ಒಂದು ನಕ್ಷತ್ರವಾಗಿದ್ದಲ್ಲಿ ಅಲ್ಲಿಂದ ಜನ್ಮ ದಶೆ ಆರಂಭವಾಗ್ತದೆ. ಜನ್ಮ ದಶೆಗಳಲ್ಲಿ ಮತ್ತು ಉಪದಶೆಗಳಲ್ಲಿ ಬೇರೆ ಬೇರೆ ರೀತಿಯ ಸ್ಮರಣೆಗಳು, ಅಂದ್ರೆ ಮುಖ್ಯವಾಗಿ ನಾವು ಶನಿ ದೆಸೆ, ರಾಹು ದೆಸೆ ಹಾಗೂ ಕೇತು ದೆಸೆಗಳನ್ನು ಪ್ರಾರಬ್ಧ ದೆಸೆಗಳೆಂದು ಹೇಳ್ತೇವೆ. ಈ ಮುಖ್ಯವಾಗಿ ಈ ಮೂರು ದೆಸೆಗಳಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಹೆಚ್ಚಾಗಿ ಹಿಂದಿನ ಜನ್ಮದ ಅನುಭವಗಳು ಇಲ್ಲಿ ಕಾಡ್ಲಿಕ್ಕೆ ಆರಂಭವಾಗ್ತದೆ. ಕಾಡ್ಲಿಕ್ಕೆ ಅಂತ ಹೇಳಿದ್ರೆ ಅಲ್ಲಿ ಇರುವಂತಹ, ಅಲ್ಲಿ ಅನುಭವಿಸಿ ಬರುವಂತಹ ತೊಂದರೆಗಳು, ಅಲ್ಲಿ ಅನುಭವಿಸಿರ್ತಕ್ಕಂತಹ ಒಳ್ಳೆಯ ವಿಷಯಗಳು ಇಲ್ಲಿ ಅದು ಆರಂಭ, ಇಲ್ಲಿ ಅದು ತೊಂದರೆಗಳನ್ನು ಕೊಡುವಂಥದ್ದು ಅಥವಾ ಇಲ್ಲಿ ಅದು ಸ್ಮರಣೆಗೆ ಬರುವಂತಹ ವಿಚಾರಗಳು ನಡೀತದೆ. ಯಾಕೆ ಅಂತ ಹೇಳಿದ್ರೆ ಸುಪ್ತ ಮನಸ್ಸು ಅಂತ ಹೇಳುವಂಥದ್ದು ನಾವು ಬಹಳ ಕಡೆ ಕೇಳಿದೆವು. ನೋಡಿ, ಇತ್ತೀಚೆಗೆ ಯೂಟ್ಯೂಬ್ ವಿಡಿಯೋದಲ್ಲಿ ಮ್ಯಾನಿಫೆಸ್ಟೇಷನ್ ಇರ್ಬೋದು ಅಥವಾ ಸೀಕ್ರೆಟ್ ಅಂತ ಹೇಳಿ ಒಂದು ಮೂವಿ ಬಂದಿದೆ. ಅದರ ಮುಖಾಂತರ ಜನರಿಗೆ ಬೇರೆ ಬೇರೆ ವಿಚಾರಗಳನ್ನು, ಅಂದ್ರೆ ಸುಪ್ತ ಮನಸ್ಸನ್ನು ಬದಲಾಯಿಸುವುದು ಹೇಗೆ, ಈ ವಿಚಾರಗಳನ್ನೆಲ್ಲ ಕಲಿಸ್ತಾ ಇರ್ತಾರೆ. ಆದ್ರೆ ಇಲ್ಲಿ ಒಂದು ಆತ್ಮಕ್ಕಿರುವ ಗುಣವನ್ನು ತೆಗಿಬೇಕಾದ್ರೆ ಆ ಆತ್ಮದ ಒಳಗೆ ಏನಿದೆ ಮುಖ್ಯವಾಗಿ ಅಂತ ಹೇಳುವುದನ್ನು ನಾವು ಇಲ್ಲಿ ಅರ್ಥ ಮಾಡಿಕೊಳ್ಬೇಕು. ಯಾಕೆಂತ ಹೇಳಿದ್ರೆ ನಾವೊಂದು ಜನರಲ್ ಆಗಿ ಮಾಡಿದಾಗ ಅದು ನಮ್ಮ ಅನುಭವಕ್ಕೆ ಸಿಗುವುದಿಲ್ಲ. ಆತ್ಮದ ಅವಲೋಕನ ಮಾಡಿದಾಗ, ಅಂದ್ರೆ ಈ ಮೆಡಿಟೇಷನ್ ಮುಖಾಂತರ ಅಥವಾ ಧ್ಯಾನದ ಮುಖಾಂತರ ಈ ಆತ್ಮವನ್ನು ಅವಲೋಕನ ಮಾಡಿಕೊಂಡಾಗ ನಮಗೆ ಈ ವಿಚಾರಗಳು ಬೆಳಕಿಗೆ ಬರ್ತದೆ, ಗೊತ್ತಾಗ್ತದೆ. ಆಗ ಏನೇ ರೀತಿಯ ಸಮಸ್ಯೆಗಳಿದ್ದರೂ ಅದನ್ನು ನಿವಾರಣೆ ಮಾಡಿಕೊಳ್ಳಬಹುದು. ಹಾಗೆ ಸುಪ್ತ ಸ್ಮರಣೆ, ಸುಪ್ತ ಸ್ಮರಣೆ ಅಂತ ಹೇಳಿದ್ರೆ ಈ ಹಳೆಯ ನೆನಪುಗಳು ಏನು ಆತ್ಮದಲ್ಲಿ ಒಂದು ಸ್ಟೋರ್ ಆಗಿರ್ತದ ನೋಡಿ. ಆತ್ಮ ಅಥವಾ ಒಂದು ಜೀವ ಅಂತ ಹೇಳಿದ್ರೆ ಅದು ಅನುಭವಗಳ ಒಂದು ಬುತ್ತಿ. ಅನುಭವಗಳು ಅಂತ ಹೇಳಿದ್ರೆ ನೀವು ಹಿಂದಿನ ಜನ್ಮದಲ್ಲಿ ಅಥವಾ ಹಿಂದೆ ಅನುಭವಿಸಿದಂತಹ ಅನುಭವಗಳ ಒಂದು ಬುತ್ತಿ. ಆ ಬುತ್ತಿಯಿಂದ ಒಂದೊಂದಾಗಿ ನೆನಪುಗಳು ಹೊರ ಬರಲಿಕ್ಕೆ ಆರಂಭವಾಗ್ತದೆ ಆ ದಶೆ ಮತ್ತೆ ಉಪದಶೆಗಳ ಮುಖಾಂತರ. ಹಾಗಾಗಿ ಕೇತು ಮತ್ತೆ ಆತ್ಮಕಾರಕ ಮತ್ತೆ ದಶೆ ಈ ಮೂರು ವಿಚಾರಗಳನ್ನು ನಾವು ವಿಮರ್ಶೆ ಮಾಡಿದಾಗ ಜಾತಕದಲ್ಲಿ ಆತ್ಮ ಮತ್ತೆ ಸುಪ್ತ ಮನಸ್ಸು ಯಾವ ಸಂದರ್ಭದಲ್ಲಿ ಏನನ್ನು ಹೇಳ್ತದೆ ಮತ್ತೆ ಪ್ರಾಮುಖ್ಯವಾಗಿ ಇಡೀ ಜೀವನ ಪರ್ಯಂತ ಅದು ಏನನ್ನು ಸೂಚಿಸ್ತದೆ ಅಂತ ಹೇಳುವುದನ್ನು ನಾವು ಇಲ್ಲಿ ತಿಳಿದುಕೊಳ್ಳಬಹುದು. ನಾನು ಉದಾಹರಣೆಗಳ ಮುಖಾಂತರ ನಾನು ನಿಮಗೆ ಇದನ್ನು ಆ ಒಂದು ವಿವರಣೆಯನ್ನು ಕೊಡ್ತೇನೆ. ನೋಡಿ, ಭವಿಷ್ಯ, ಈಗ ಹಿಂದಿನ ಕರ್ಮಗಳು, ಹಿಂದಿನ ಸ್ಮರಣೆ, ಸುಪ್ತ ಮನಸ್ಸು ಇದನ್ನು ನಾವು ತಿಳಿದುಕೊಳ್ಳುವುದು. ಅದೇ ರೀತಿ ಈ ಜಾತಕದಿಂದ ಭವಿಷ್ಯವನ್ನು ತಿಳಿದುಕೊಳ್ಳುವುದು ಹೇಗೆ ಅಂತ ಹೇಳುವುದನ್ನು ರಾಹು, ಆತ್ಮಕಾರಕ ಮತ್ತೆ ಚಂದ್ರನಿಂದ ನಾವು ಇದನ್ನು ಕಂಡುಹಿಡಿಯಬಹುದು. ಯಾಕೆ ಅಂತ ಹೇಳಿದ್ರೆ ಚಂದ್ರನು ಆ ಜನ್ಮ ರಾಶಿಯಿಂದ, ಜನ್ಮ ನಕ್ಷತ್ರದಿಂದ ಪ್ರಯಾಣ ಮಾಡ್ತಾ ಹೋದಾಗೆ, ಬೇರೆ ಬೇರೆ ದೇಶಗಳಲ್ಲಿ ಬರ್ತಾ ಹೋದಾಗೆ ಈ ರಾಹು ನಮ್ಮ ಒಂದು ಆಸೆಗಳನ್ನು, ಏನು ಮಾಡಬೇಕು, ನಮ್ಮ ಆಸೆಗಳೇನು ಅಂತ ಹೇಳುವ ವಿಚಾರವನ್ನು ಆತ್ಮಕಾರಕನ ಮೂಲಕ ಇದನ್ನು ಸೂಚಿಸ. ಹಾಗಾಗಿ ಆತ್ಮಕಾರಕ ಯಾವತ್ತೂ ಕೂಡ, ಅಥವಾ ನಿಮ್ಮ ಆತ್ಮಕಾರಕ ಯಾವ ಯಾರ ಯಾವ ಗ್ರಹ ಯಾವ ನಕ್ಷತ್ರದಲ್ಲಿ ಇರ್ತಾನೋ ಆ ಒಂದು ಆಸೆ ಜೀವನದಲ್ಲಿ ಹುಟ್ಟಿನಿಂದ ಯಾವತ್ತೂ ಇರ್ತದೆ. ಆದ್ರೆ ಹೆಚ್ಚಿನವರಿಗೆ ಏನಾಗ್ತದೆ ಅಂತ ಹೇಳಿದ್ರೆ ದಿಕ್ಕು ತಪ್ಪಿದಂತಾಗ್ತದೆ, ಅಥವಾ ಅದಕ್ಕೊಂದು ಸರಿಯಾಗಿ ಮಾರ್ಗದರ್ಶನ ಸಿಗ ಸಿಗುವುದಿಲ್ಲ. ಇಂತಹ ಸಂದರ್ಭಗಳಲ್ಲಿ ಅದು ರೋಗವಾಗಿಯೋ ಅಥವಾ ಯಾವುದಾದರೂ ಸಮಸ್ಯೆಗಳಾಗಿಯೋ ಕಾಡುವ ಕಾರಣ ಅದರಿಂದ ಹಲವಾರು ಸಮಸ್ಯೆಗಳು ಬಂದು ಒಂದು ಈ ದೇಹವನ್ನು ಆತ್ಮ ಬಿಟ್ಟು ಹೋಗ್ಲಿಕ್ಕೆ ಅದು ಬಹಳ ಕಷ್ಟವನ್ನು ಪಡ್ತದೆ. ಹಾಗಾಗಿ ಕೆಲವು ಜನರು ನರಳಿ ನರಳಿ ಸಾಯ್ತಾರೆ. ಕೆಲವು ಜನರು ಇದನ್ನು ಅರ್ಥ ಮಾಡಿಕೊಂಡವರು ಅಥವಾ ಇದು ಯಾವುದೇ ರೀತಿಯಲ್ಲಿ ಅವರ ಜೀವನದಲ್ಲಿ ಇಂಪ್ಲಿಮೆಂಟ್ ಆಗಿದ್ದಲ್ಲಿ ಅವರು ಸುಲಭವಾಗಿ ದೇಹವನ್ನು ಬಿಟ್ಟು ಹೋಗ್ತಾರೆ. ಈ ವಿಷಯದ ಬಗ್ಗೆ ನಾನು ನಿಮಗೆ ಹಿಂದಿನ ವಿಡಿಯೋದಲ್ಲಿ ಒಂದು ಉದಾಹರಣೆಯನ್ನು ಕೊಟ್ಟಿದ್ದೇನೆ. ಕಾಳಿದಾಸನ ಒಂದು ಮಗನ ಜಾತಕದ ಉದಾಹರಣೆಯನ್ನು ನಾನು ನಿಮಗೆ ಕೊಟ್ಟಿದ್ದೇನೆ. ಸೊ ಅದನ್ನು ನೀವು ನೋಡಿ ಅರ್ಥ ಮಾಡಿಕೊಂಡಾಗ ನಿಮಗೆ ಹಲವಾರು ವಿಚಾರಗಳು ಅಲ್ಲಿ ತಿಳಿದು ಬರುತ್ತೆ. ಈಗ ಉದಾಹರಣೆಗೆ ಒಂದು ಜಾತಕ, ಅಮಿತಾಬ್ ಬಚ್ಚನ್ ರವರ ಜಾತಕವನ್ನು ನೋಡಿದ್ರೆ ನೋಡಿ, ಇಲ್ಲಿ ಈ ಜಾತಕದಲ್ಲಿ ಆತ್ಮಕಾರಕ ಗ್ರಹ ಮಂಗಳ ಆಶ್ಲೇಷ ನಕ್ಷತ್ರದಲ್ಲಿ, ಇದು ಕರ್ಕಾಟಕ ಒಂದು ರಾಶಿಯಲ್ಲಿ ಇರುವಂತಹ ಗ್ರಹ.
ಮಂಗಳ ಗ್ರಹ ಇಲ್ಲಿ ಆತ್ಮಕಾರಕ ಗ್ರಹವಾಗಿರುವ ಕಾರಣ ಅಲ್ಲಿ ಅದೇ ರಾಶಿಯಲ್ಲಿ ಗುರುವು ಕೂಡ ಮಂಗಳನ ಜೊತೆ ಇರುವಂಥದ್ದು. ಹಾಗಾಗಿ ಇದನ್ನು ಚೆನ್ನಾಗಿ ನೋಡಿಕೊಳ್ಳಿ, ಯಾಕೆ ಅಂತ ಹೇಳಿದ್ರೆ ಮುಂದಿನ ಒಂದು ವಿವರಣೆಯನ್ನು ನೀವು ಅರ್ಥ ಮಾಡಿಕೊಳ್ಳಬೇಕು. ಇಲ್ಲಿ ನೋಡಿ, ಇದು ಲಗ್ನ ಬಂದು ಆ ಮಕರ ಲಗ್ನ ಹಾಗೂ ಮಕರ ರಾಶಿ, ಲಗ್ನವು ಮಕರ ಹಾಗೂ ಮಕರ ರಾಶಿ ಬಂದಿದೆ. ಸೊ ಇಲ್ಲಿ ನಾವು ಕೆಲವು ವಿಷಯಗಳನ್ನು ಅರ್ಥ ಮಾಡಿಕೊಳ್ಳೋಣ. ಆತ್ಮಕಾರಕ ಗ್ರಹ ಚಂದ್ರನ ಮನೆಯಲ್ಲಿ, ಚಂದ್ರನ ರಾಶಿಯಲ್ಲಿ ಆ ಇದ್ದು, ಅದು ಮಂಗಳ ಗ್ರಹವಾಗಿದ್ದು, ಚಂದ್ರನು ಆ ರಾಶಿ ಆತ್ಮಕಾರಕ ಇರುವಂತಹ ರಾಶಿಯ ಅಧಿಪತಿ ಚಂದ್ರನು ಲಗ್ನದಲ್ಲಿದ್ದಾನೆ. ಹಾಗಾಗಿ ಅದು ಏನ್ ಮಾಡ್ತದೆ ಅಂತ ಹೇಳಿದ್ರೆ, ದೇಹಕ್ಕೆ ಒಂದು ಈ ಮಿಲಿಟರಿ ಅಪಿಯರೆನ್ಸ್, ಮಂಗಳ ಇದ್ದಾಗ ಯಾವಾಗಲೂ ಎತ್ತರವಾಗಿ ಹಾಗೂ ನೋಡ್ಲಿಕ್ಕೆ ಒಂದು ಎಪಿಯರೆನ್ಸ್ ಅವರದ್ದು ತುಂಬಾ ಚೆನ್ನಾಗಿರ್ತದೆ. ಅಂದ್ರೆ ಮಿಲಿಟರಿ ಅಪಿಯರೆನ್ಸ್ ಅಂತ ಹೇಳ್ತಾರೆ, ಉದ್ದವಾಗಿ ಇರ್ತಾರೆ. ಗುರುವು ಕರ್ಕ ರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿದ್ದಾನೆ, ತನ್ನ ಉಚ್ಚ ಮನೆಯಲ್ಲಿರುವಂಥದ್ದು, ಮಂಗಳನ ಜೊತೆ ಇರುವಂಥದ್ದು. ಹಾಗಾಗಿ ಅದು ಏನ್ ಮಾಡ್ತದೆ ಅಂತ ಹೇಳಿದ್ರೆ, ಮನುಷ್ಯನನ್ನು ಒಬ್ಬ ವೈಸ್ ಮ್ಯಾನ್ ಅಥವಾ ಒಂದು ನಾಲೆಜಬಲ್ ಪರ್ಸನ್ ಅಥವಾ ಒಂದು ರೆಸ್ಪೆಕ್ಟೇಬಲ್ ಪರ್ಸನ್ ಆಗಿ ಮಾಡ್ತದೆ, ಯಾಕೆ ರೆಸ್ಪೆಕ್ಟೇಬಲ್ ವ್ಯಕ್ತಿಯಾಗಿ ಮಾಡ್ತದೆ. ಯಾಕೆ ಅಂತ ಹೇಳಿದ್ರೆ, ಗುರು ಮತ್ತೆ ಗುರು ಉಚ್ಚ ಸ್ಥಾನದಲ್ಲಿರುವಾಗ ಯಾವಾಗ್ಲೂ ಅವರು ಒಂದು ಸೊಸೈಟಿಯಲ್ಲಿ, ಯಾಕಂದ್ರೆ ಗುರು ಇರುವಂತದ್ದು ಪುಷ್ಯ ನಕ್ಷತ್ರದಲ್ಲಿ, ಪುಷ್ಯ ಅಂತ ಹೇಳಿದ್ರೆ ಜನ ಸಮೂಹವನ್ನು ಸೂಚಿಸುವಂಥದ್ದು, ಜನ ಸಮೂಹದ ಒಬ್ಬ ಲೀಡರ್ ಆಗಿ ಹೊರಹೊಮ್ಮುವಂತಹ ಅಲ್ಲಿ ಒಂದು ಅವಕಾಶ. ಹಾಗೆ ಅವನ ಜೊತೆ ಮಂಗಳನಿರುವಾಗ ಅದು ಇನ್ನೂ ಹೆಚ್ಚಿನ ಒಂದು ಉನ್ನತ ಸ್ಥಾನಕ್ಕೆ ತೆಗೆದುಕೊಂಡು ಹೋಗುವಂತ ಒಂದು ಅಲ್ಲಿ ಕಾಂಬಿನೇಷನ್ ಬರ್ತದೆ. ಅದೇ ರೀತಿ ಮಂಗಳನು ಆಶ್ಲೇಷ ನಕ್ಷತ್ರದಲ್ಲಿ ಕುಂಭ ನವಾಂಶದಲ್ಲಿ, ಶನಿಯ ನವಾಂಶದಲ್ಲಿ, ಅಂದ್ರೆ ಜನರನ್ನು ಒಂದು ಮನರಂಜಿಸುವಂತಹ ಒಂದು ಸ್ಥಾನದಲ್ಲಿ, ಅದೇ ರೀತಿ ಜನರನ್ನು ಒಂದು ಜನರಿಗೆ ಒಂದು ಲೀಡರ್ ಆಗಿ ಇರುವಂತಹ ಒಂದು ಸ್ಥಾನದಲ್ಲಿ ಮಂಗಳನು ಇರುವಂತದ್ದು. ಶುಕ್ರನು ರೋಹಿಣಿ ನಕ್ಷತ್ರದಲ್ಲಿರುವಂಥದ್ದು. ಅದೇ ರೀತಿ ಶುಕ್ರನು ಶುಕ್ರನು ಕೂಡ ಕುಂಭ ನವಾಂಶದಲ್ಲಿರುವಂಥದ್ದು. ನೋಡಿ, ಈ ಶುಕ್ರ ಹಾಗೆ ಮಂಗಳ ಸೇರಿಕೊಂಡ್ರೆ ಲೀಡರ್ಶಿಪ್ ಮತ್ತೆ ಎಂಟರ್ಟೈನ್ಮೆಂಟ್ ಇದು ಎರಡು ಕೂಡ ಅಲ್ಲಿ ನಮಗೆ ಕಂಡು ಬರ್ತದೆ. ಅದೇ ರೀತಿ ಈ ಆತ್ಮಕಾರಕ ಗ್ರಹ ಮಂಗಳನಿರುವಂತಹ ನಕ್ಷತ್ರ ಆಶ್ಲೇಷ ನಕ್ಷತ್ರ. ಈ ಆಶ್ಲೇಷ ನಕ್ಷತ್ರದ ಗುರಿ ಏನು ಅಂತ ಹೇಳಿದ್ರೆ ಮೋಕ್ಷವನ್ನು ಸಾಧಿಸುವಂಥದ್ದು. ಹಾಗೆ ಆಶ್ಲೇಷ ನಕ್ಷತ್ರಕ್ಕೆ ಇರುವಂತಹ ಒಂದು ಶಕ್ತಿ ಅಂತ ಹೇಳಿದ್ರೆ ಆಶ್ಲೇಷಣ ಶಕ್ತಿ ಅಂತ ಹೇಳ್ತಾರೆ. ಅಂದ್ರೆ ವೈರಿಗಳನ್ನು ಹೆದರಿ ನಡಗಿಸುವಂತಹ ಶಕ್ತಿ. ಅಂದ್ರೆ ವೈರಿಗಳು ಇವರನ್ನು ಕಂಡ ಕೂಡಲೇ ಹೆದರಿ ಸಾಯ್ತಾರೆ. ಆ ರೀತಿಯಾಗಿ ಈ ನಕ್ಷತ್ರ ಹಾಗೂ ಈ ಗ್ರಹದ ಒಂದು ಕಾಂಬಿನೇಷನ್ ಏನಿದೆ, ವೈರಿಗಳನ್ನು ಹಿಮ್ಮೆಟ್ಟಿಸ್ ಹಿಮ್ಮೆಟ್ಟಿಸುವಂತಹ ಒಂದು ಶಕ್ತಿ ಈ ಗ್ರಹಕ್ಕೆ ಇರ್ತದೆ. ಈ ನಕ್ಷತ್ರದ ಅಧಿಪತಿ ಬುಧ. ಬುಧ ಅಂತ ಹೇಳಿದ್ರೆ ನಾಲೆಜ್, ಸುಪೀರಿಯರ್ ನಾಲೆಜ್. ಹಾಗೆ ನೋಡಿ, ಈ ಕಾಂಬಿನೇಷನ್ ಹೇಗೆ ಬರ್ತದೆ ಅಂತ ಹೇಳಿದ್ರೆ, ವೈರಿಗಳನ್ನು ಹಿಮ್ಮೆಟ್ಟಿಸುವುದು ಯಾವುದರ ಮುಖಾಂತರ? ತನ್ನ ಒಂದು ಬುದ್ಧಿಶಕ್ತಿಯ ಮುಖಾಂತರ.
ಅದೇ ರೀತಿ ಆಶ್ಲೇಷ ನಕ್ಷತ್ರ ಮತ್ತೆ ಪೂರ್ವಾಷಾಢ ನಕ್ಷತ್ರ, ಪೂರ್ವಾಷಾಢ ನಕ್ಷತ್ರದಲ್ಲಿ ಕೇತು, ಹಾಗೆ ಆಶ್ಲೇಷ ನಕ್ಷತ್ರದಲ್ಲಿ ಮಂಗಳ, ಈ ಸಂಯೋಜನೆ ಒಂದು ತೇಜಸ್ಸು ಮತ್ತೆ ಬುದ್ಧಿವಂತಿಕೆಯನ್ನು ಅಲ್ಲಿ ಒಂದು ತೋರಿಸ್ತದೆ. ಹಾಗೂ ಇದರಿಂದಾಗಿ ನಾವು ಏನ್ ತಿಳಿದುಕೊಳ್ಬಹುದು ಅಂತ ಹೇಳಿ, ವ್ಯಕ್ತಿ ಯಾವ ರೀತಿ ಬುದ್ಧಿವಂತನಾಗಿದ್ದಾನೆ, ಯಾವ ರೀತಿ ಒಂದು ರೆಸ್ಪೆಕ್ಟೇಬಲ್ ಅಂದ್ರೆ ಒಂದು ಸೊಸೈಟಿಯಲ್ಲಿ ಸಮಾಜದಲ್ಲಿ ಗೌರವಾನ್ವಿತ ವ್ಯಕ್ತಿಯಾಗಿರ್ತಾನೆ ಅಂತ ಹೇಳುವುದನ್ನು ನಾವು ಇಲ್ಲಿ ತಿಳಿದುಕೊಳ್ಳಬಹುದು. ಸಪ್ತಮದಲ್ಲಿ ಗುರು, ಲಗ್ನದಿಂದ ಸಪ್ತಮದಲ್ಲಿ ಗುರು ಮತ್ತೆ ಮಂಗಳ ವ್ಯಕ್ತಿಯನ್ನು ಬಹಳ ಆಕರ್ಷಕನಾಗಿ ಮಾಡ್ತದೆ, ಉದಾತ್ತರನ್ನಾಗಿ ಮಾಡ್ತದೆ. ಅದನ್ನು ಒಬ್ಬ ನೋಬಲ್ ಪರ್ಸನ್ ನೋಬಲ್ ಪರ್ಸನ್ ಆಗಿ ಅದು ಮಾಡ್ತದೆ ಹಾಗೂ ಎಲ್ಲರಿಂದಲೂ ಗೌರವಿಸಲ್ಪಡುವಂತೆ ಮಾಡ್ತದೆ. ಹಾಗಿದ್ರೆ ಈ ಆತ್ಮ ಏನನ್ನು ಅಚೀವ್ ಮಾಡ್ಲಿಕ್ಕೆ ನೋಡ್ತಾ ಇದೆ ಅಂತ ಹೇಳಿದ್ರೆ, ಜನರನ್ನು ಬೇರೆ ಬೇರೆ ರೀತಿಯಲ್ಲಿ ಮನರಂಜಿಸಿ ಜನರಿಗೆ ಒಂದು ಮಾರ್ಗದರ್ಶನ ಕೊಡುವಂತಹ ಲೀಡರ್ ಆಗಿ ಜನರಿಂದ ಗೌರವಿಸಲ್ಪಟ್ಟು, ಅದೇ ರೀತಿ ಜನರ ಒಂದು ಮನ್ನಣೆ ಪಡೆದು ಮುಕ್ತಿಯನ್ನು ಸೇರುವಂತಹ ಒಂದು ಇಲ್ಲಿ ಕಾಂಬಿನೇಷನ್ ಕಾಣ್ತಾ ಇದೆ. ಸೊ ಇದರಿಂದ ನಾವು ಏನು ತಿಳಿದುಕೊಳ್ಬಹುದು ಅಂತ ಹೇಳಿದ್ರೆ, ನೋಡಿ, ಯಾವುದೇ ಒಂದು ಜಾತಕದಲ್ಲಿ ಯಾವ ರೀತಿಯಾಗಿ ಆತ್ಮಕಾರಕ ಗ್ರಹ ಕೆಲಸ ಮಾಡ್ತದೆ ಹಾಗೂ ಆತ್ಮಕಾರಕನ ಜೊತೆ ಇರುವಂತಹ ಗ್ರಹ ಅಥವಾ ಆತ್ಮಕಾರಕನು ನೋಡುವಂತಹ ದೃಷ್ಟಿ, ಇದರ ಮುಖಾಂತರ ಬೇರೆ ಬೇರೆ ವಿಷಯಗಳನ್ನು ನಾವು ಇಲ್ಲಿ ವಿಮರ್ಶಿಸಬಹುದು. ಅದೇ ರೀತಿ ಇನ್ನು ಮುಂದಕ್ಕೆ ಯಾವ ಗ್ರಹಗಳು ಯಾವ ನಕ್ಷತ್ರದಲ್ಲಿದ್ದಾಗ ಅದು ಯಾವ ರೀತಿಯಾಗಿ ನಕ್ಷತ್ರಗಳ ಶಕ್ತಿ ಹಾಗೂ ನಕ್ಷತ್ರಗಳ ದೇವತೆಗಳು ಅಧಿಪತಿಗಳ ಶಕ್ತಿಯನ್ನು ಉಪಯೋಗಿಸಿಕೊಂಡು ಅದನ್ನು ನಾವು ವಿಮರ್ಶಿಸಬಹುದು ಅಂತ ಹೇಳುವ ವಿಚಾರವನ್ನು ನಾವು ತಿಳಿದುಕೊಳ್ಳೋಣ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ವಿವರಣೆಯೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇನೆ. ಧನ್ಯವಾದಗಳು. ವಿಡಿಯೋಗಳನ್ನು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ನಮಗೆ ಸಪೋರ್ಟ್ ಮಾಡಿ.